ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ನೋಡ್ರಿ, ಟೈಮ್ ಬಂದು ಹತ್ತು ಗಂಟೆ ಆಗೈತಿ. ಹಬ್ಬದ ದಿವಸ ಹತ್ತು ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ನಾವು ಯಾವ ಥರ ಆಚರಿಸ್ತೀವಿ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಟೈಮ್ ಬಂದು ಹತ್ತು ಗಂಟೆ ಆಗೈತೆ ನೋಡ್ರಿ. ನಯನಂದು ಸ್ಕೂಲ್ ಐತಿ ಇವತ್ತು, ಹಂಗಾಗಿ ಅವಳು ಸ್ಕೂಲಿಗೆ ಹೋಗಿದ್ದಾಳೆ. ನಾಳೆ ಅವ್ರದ್ದು ಯೂನಿಯನ್ ಡೇ ಐತೆ ನೋಡ್ರಿ, ಹಂಗಾಗಿ ಸ್ಕೂಲಲ್ಲಿ ಡಾನ್ಸ್ ಪ್ರಾಕ್ಟೀಸ್ ಇತ್ತಂತ, ಹಂಗಾಗಿ ಅವಳು ಹೋದ್ಲು. ನಮ್ಮ ಮನೆಯವ್ರು ಕೆಲಸ ಐತಂತೇಳಿ ಕಿರಣ್ ಮತ್ತು ನಮ್ಮ ಮನೆಯವರು ಇಬ್ಬರು ಕೆಲ್ಸಕ್ಕೆ ಹೋಗಿದ್ದಾರೆ ನೋಡ್ರಿ ಅವರು. ಹಾಗಾಗಿ ನಾನು ಒಬ್ಬಳೇ ಆಗಿರೋದ್ರಿಂದ ಸಿಂಪಲ್ಲಾಗಿ ಹಬ್ಬನ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಬಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಏನೇನು ಕೆಲಸ ಅಂತೇಳಿ ಹೇಳ್ತಾ ಹೋಗ್ತೀನಿ, ಮಾಡ್ತಾ ಹೋಗ್ತೀನಿ. ಫಸ್ಟ್ ಏನಿಲ್ಲ, ಪೊಂಗಲ್ ಮಾಡ್ಬೇಕು ನೋಡ್ರಿ ಇವತ್ತು. ನಾನಂತೂ ಹೋಳಿಗೆ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಯಾರೂ ಮನೇಲೇ ಇರಲ್ಲ, ನಾನು ಒಬ್ಬಳೇ ಮಾಡ್ಕೊಂಡು ಏನು ತಿನ್ನೋದು ಅಂತ ಅಂದ್ಕೊಂಡು, ಮತ್ತು ಸ್ವಲ್ಪ ರಿಸ್ಕಿನೂ ನನಗೊಬ್ಬಳಿಗೆ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಮತ್ತು ಗ್ಯಾಸ್ಟ್ರಿಕ್ನು ಓವರ್ ಆಗ್ಬಿಟ್ಟೈತಿ ನನಗೂ ನಮ್ಮ ಮನೆಯವ್ರಿಗೂ ಇಬ್ರಿಗೂ. ಅದಕ್ಕೆ ಬೇಡ ಒಬ್ಬಿಟ್ಟು ಅಂತೇಳಿ ಒಬ್ಬಿಟ್ಟನ್ನ ಕ್ಯಾನ್ಸಲ್ ಮಾಡಿ ಪೊಂಗಲ್ ಮಾತ್ರ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ಪೊಂಗಲ್ಲು ಮತ್ತು ಚಿತ್ರಾನ್ನ ಕೋಸಂಬರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸದ್ಯಕ್ಕೆ ಯಾರೂ ಇಲ್ಲ ಊಟಕ್ಕೆ, ನಾನೇ ಮಾಡ್ಕೊಂಡು ನಾನೇ ತಿನ್ನಬೇಕು ಅಷ್ಟೇ. ಅವರೆಲ್ಲ ರಾತ್ರಿಗೆ ಬರೋದು. ಎಡೆಗಾರ ಮಾಡಲೇಬೇಕಲ್ವ, ಹಂಗಾಗಿ ಎಡೆಗೆ ಮಾಡಿ ಪೊಂಗಲ್ ಮಾಡಿ ಎಡೆ ಹಿಡಿದು ಬಿಡೋಣ. ನಾನು ಹೋಟ್ಲಲ್ಲಿ ತಿಂಡಿ ತೊಗೊಂಬಂದಿರು ನೋಡ್ರಿ, ಇಡ್ಲಿ ಆಲ್ರೆಡಿ ಆಗೈತೆ ನಾಷ್ಟ. ನಾನು ನಾಷ್ಟ ಮಾಡ್ಕೊಂಡೇ ಹೋಗಿದ್ದಾಳೆ. ನಾನು ಇಷ್ಟೋ ತನಕ ಏನೂ ಮಾಡಿಲ್ಲ. ಈಗ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಎಡೆ ಮಾಡಬೇಕಲ್ಲ ಅಂತೇಳಿ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ನಾನು ಪೊಂಗಲ್ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ. ಬರ್ರಿ, ಹಬ್ಬದ ದಿನ ಪೊಂಗಲ್ ಮಾಡೋಣಂತ. ಫ್ರೆಂಡ್ಸ್, ಇಲ್ಲಿ ಪೊಂಗಲ್ ಮಾಡೋಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಅಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಮುಕ್ಕಾಲು ಮುಕ್ಕಾಲು ಕಪ್ನಷ್ಟು ರೇಷನ್ ಅಕ್ಕಿನ ನೆನೆ ಇಟ್ಟಿನಿ ನೋಡ್ರಿ, ತೊಳೆದು ನೆನೆ ಇಟ್ಟಿದ್ದೀನಿ. ಪೊಂಗಲ್ ರೇಷನ್ ಅಕ್ಕಿಲೇ ಚೆನ್ನಾಗಾಗುತ್ತೆ, ಹಂಗಾಗಿ ರೇಷನ್ ಅಕ್ಕಿನೇ ತೊಳೆದು ನೆನೆ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆಗಿಂತ ಮುಂಚೆ ನೆನೆ ಇಟ್ಟಿದ್ದೀನಿ. ಒಂದು ಐದು ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೀನಿ ನೋಡ್ರಿ, ಸ್ವಲ್ಪ ದೊಡ್ಡ ತೊಗೊಂಡಿದ್ದೀನಿ. ಮೂರು ಲೀಟ್ರದಾದರೆ ಸೋರುತ್ತೆ ಅಂತೇಳಿ ಐದು ಲೀಟ್ರ್ ತೊಗೊಂಡಿದ್ದೀನಿ. ಯಾಕಂದ್ರೆ ಸ್ವಲ್ಪ ಅದು ತೆಳ್ಳಗೆ ಮಾಡ್ಬೇಕಲ್ವ, ಹಂಗಾಗಿ ನೀರೆಲ್ಲ ಸೋರಿ ಗ್ಯಾಸ್ ಎಲ್ಲ ಇದಾಗುತ್ತೆ ಅಂತೇಳಿ ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ. ಮತ್ತು ಕಾಯಿ ತುರ್ಕೋಬೇಕು. ಕಾಯಿ ಇದು ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ರು ನೋಡ್ರಿ ನಮ್ಮ ಮನೆಯವರು, ಸಂಕ್ರಮಣ ಅಲ್ಲ, ಹಂಗಾಗಿ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಕಿರಣ್ ಮತ್ತೆ ನಮ್ಮ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಬಂದು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರು ಅಲ್ಲೇ ಊಟ ಮಾಡ್ಕೊಂಬಂದ್ರಂತೆ. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಇತ್ತು ನೋಡ್ರಿ, ಅಲ್ಲೇ ಊಟ ಮಾಡ್ಕೊಂಡು ಹಂಗೆ ಕೆಲ್ಸಕ್ಕೆ ಹೋಗಿದ್ದಾರೆ ಅವರು. ನನಗೆ ನಯನಂಗ ಮಾತ್ರ ನಾಷ್ಟ ತಂದು ಕೊಟ್ಟಿದ್ರು. ನಾನಿನ್ನ ತಿಂದಿಲ್ಲ, ಬಟ್ ನಂದೆಲ್ಲ ಕೆಲಸ ಮುಗಿದ್ಮೇಲೆ ನಾನು ತಿನ್ನೋದು, ಅಲ್ಲಿವರೆಗೂ ಇಲ್ಲ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಸ್ನಾನ ಪೂಜೆ ಎಲ್ಲ ಮುಗಿದ್ಮೇಲೆ ಫಸ್ಟ್ ನಾನು ನೈವೇದ್ಯ ಮಾಡೋಕೆ ಸ್ವೀಟ್ ಮಾಡ್ಕೋಬೇಕಲ್ಲ, ಅದಕ್ಕೆ ಪೊಂಗಲ್ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ ತುರ್ಕೋಬೇಕು, ಇದು ಅಲ್ಲಿ ಕಾಯಿ ಒಡ್ಸ್ಕೊಂಬಂದ್ರು ನೋಡ್ರಿ ದೇವರಿಗೆ, ಇದನ್ನ ಕಾಯಿ ತುರ್ಕೋಬೇಕು. ಫಸ್ಟ್ ನಾನು ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಹಾಕಿ ಇದನ್ನ ಬೇಯಿಸಾಕಿಡ್ತೀನಿ ನೋಡ್ರಿ. ಬೇಳೆ ಮತ್ತು ಅಕ್ಕಿ ಬೇಯ್ಲಿ, ಬೇಯಷ್ಟೊತ್ತಿಗೆ ಕಾಯಿ ತುರ್ಕೊಂಡು ಅದಕ್ಕೆ ಏನೇನು ಬೇಕು ಬೆಲ್ಲ ಎಲ್ಲ ಚಚ್ಕೊಂಡು ರೆಡಿ ಮಾಡ್ಕೊತೀನಿ. ಫಸ್ಟ್ ನಾನಿಲ್ಲಿ ಕುಕ್ಕರ್ನ ತೊಗೊಂಡಿದ್ದೀನಿ. ಇದಕ್ಕೆ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊತೀನಿ. ಆ ತುಪ್ಪ ಒಂದು ಸ್ವಲ್ಪ ಬಿಸಿ ಆಗಲಿ ಫ್ರೆಂಡ್ಸ್. ಇವಾಗ ತುಪ್ಪ ಬಿಸಿ ಆಗೈತೆ ನೋಡ್ರಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ಹೆಸರು ಬೇಳೆನ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬರೋವರೆಗೂ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹೆಸರು ಬೇಳೆನ ಹುರ್ಕೊತೀನಿ ನಾನು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಒಂಚೂರು ಹುರ್ಕೊಂಡಿದ್ದೀನಿ ಕಲರ್ ಚೇಂಜ್ ಆಗೋವರೆಗೂ. ತುಪ್ಪ ಒಂದು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು, ಮತ್ತು ಇನ್ನೊಂದು ಒಂದೂವರೆ ಸ್ಪೂನಷ್ಟು ತುಪ್ಪನ, ಟೋಟಲಾಗಿ ನಾನು ಮೂರು ಸ್ಪೂನ್ ತುಪ್ಪನ ಇಲ್ಲಿ ಬಳಸ್ಕೊಂಡಿದ್ದೀನಿ ನೋಡ್ರಿ. ತುಪ್ಪ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಸೂಪರಾಗಿರ್ತೈತಿ. ಇಷ್ಟಾದ್ರೆ ಸಾಕು. ಇವು ಜಾಸ್ತಿ ಹುರಿದ್ವಿ ಅಂತಂದ್ರೆ ಮತ್ತೆ ಚೆನ್ನಾಗಂತ ಅನ್ಸಲ್ಲ. ಇಷ್ಟು ಹುರ್ಕೊಂಡ್ವಿ ಅಂತಂದ್ರೆ ಒಂಥರ ಅದನ್ನ ಪೊಂಗಲ್ ತಿನ್ಬೇಕಾದ್ರೆ ನಾವು ಈ ಇದ್ರಲ್ಲಿ ತಿಂತೀವಿ ನೋಡ್ರಿ, ದೇವಸ್ಥಾನಗಳಲ್ಲೆಲ್ಲ ತಿಂತೀವಲ್ಲ ಅದೇ ಥರ ಬರುತ್ತೆ ಈ ಥರ ಮಾಡೋದ್ರಿಂದ. ಇದಕ್ಕೆ ನಾನಿಲ್ಲಿ ನೀರನ್ನು ಹಾಕೊಂತೀನಿ ನೋಡ್ರಿ. ಈಗ ನೀರು ಬಂದು ಮೂರು ಕಪ್ನಷ್ಟು ನೀರು ಹಾಕೊಳತ್ತೀನಿ ನೋಡ್ರಿ ನಾನಿಲ್ಲಿ. ಮೂರಿಂದ ನಾಲ್ಕು ಕಪ್ ನೀರು ಬೇಕಾಗುತ್ತೆ, ಯಾಕಂದ್ರೆ ತೆಳ್ಳಗೆ ಮಾಡಬೇಕಲ್ವ, ಹಾಗಾಗಿ ನಾನು ಒಂದು ನಾಲ್ಕು ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿಯನ್ನು ನೆನೆಸಿಟ್ಟಿದ್ವಲ್ಲ, ಆ ಅಕ್ಕಿನ ಹಾಕ್ಕೊಂತೀನಿ ನೋಡ್ರಿ. ನೀರು ಬಸ್ತು ಅಕ್ಕಿನ ಇದ್ರ ಜೊತೆನೇ ಆ್ಯಡ್ ಮಾಡಿ ಒಂದು ನಾಲ್ಕು ವಿಸಿಲು ತೊಗೋಬೇಕಾಗತ್ತೆ. ನಾನಿಲ್ಲಿ ಒಂದು ಕಪ್ನಷ್ಟು ಅಕ್ಕಿನ ನೆನೆ ಇಟ್ಟಿದ್ದೆ. ಒಂದು ಕಪ್ಪು ಅಲ್ಲಿ ನೋಡ್ರಿ ಪೂರ್ತಿ ಒಂದು ಮುಕ್ಕಾಲು ಕಪ್ನಷ್ಟು ನೆನೆ ಇಟ್ಟಿದ್ದೆ, ಅದನ್ನೇ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೆನೆದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು ಅಕ್ಕಿ ನೆನೀತು ಅಂತಂದ್ರೆ. ಫ್ರೆಂಡ್ಸ್, ಇಲ್ಲಿ ನೋಡಿ ನಾನು ಅಕ್ಕಿ ಬೇಳೆ ಎರಡನ್ನೂ ಹಾಕಿ ಈಗ ಒಂದು ಮೂರು ವಿಸಿಲು ಕೂಗಿಸ್ಕೊತೀನಿ. ನಿಮ್ಗೆ ತುಪ್ಪ ಜಾಸ್ತಿ ಅಂತ ಅನಿಸಿದ್ರೆ ನೀವು ಕಮ್ಮಿನೂ ಮಾಡ್ಕೋಬೋದು. ತುಪ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಜಾಸ್ತಿ ಅಂದ್ರೆ ಸೂಪರಾಗಿರುತ್ತೆ ನೋಡಿರಿ. ಹಾಗಾಗಿ ಒಂದು ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈ ರೀತಿ ಒಂದು ಸತಿ ಮಾಡಿ ನೋಡಿರಿ, ಫುಲ್ ಸೂಪರ್ ಅಂದ್ರೆ ಸೂಪರಾಗಿರುತ್ತೆ. ಈಗ ಇದು ಒಂದು ನಾಲ್ಕು ವಿಸಿಲು ಬರಲಿ, ಲಿಡ್ಡನ್ನ ಕ್ಲೋಸ್ ಮಾಡಿ ನಾಲ್ಕು ವಿಸಿಲ್ ತೊಗೊತೀನಿ. ವಿಸಿಲ್ ಬರೋಷ್ಟೊತ್ತಿಗೆ ಹಾಗೆ ನಾನು ಆ ಕಡೆ ದೇವ್ರ ಮನೆಯೂ ಎಲ್ಲ ನೀಟ್ ಮಾಡ್ಕೊತೀನಿ. ಹಾಗೆ ಪ್ರಸಾದ ರೆಡಿ ಆಗೋಷ್ಟೊತ್ತಿಗೆ ದೇವ್ರ ಪೂಜೆನೂ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇವಾಗ ನಾಲ್ಕು ವಿಸಿಲ್ನ ತೊಗೊಂಡಿದ್ದೀನಿ. ಇದನ್ನು ಪಕ್ಕಕ್ಕೆ ಎತ್ತಿಡ್ತೀನಿ ನೋಡ್ರಿ. ಈಗ ನಾನು ಇದೇ ಒಲೆ ಮೇಲೇ ಬೆಲ್ಲ ಒಂದು ಎರಡು ಎರಡು ಕಪ್ ಆಗ್ಬೇಕು ನೋಡ್ರಿ. ನಾವು ಯಾವುದು ಕಪ್ಪಲ್ಲಿ ಅಕ್ಕಿ ಬೇಳೆ ತೊಗೊಂಡಿದ್ವಲ್ಲ ಆ ಕಪ್ಪಲ್ಲಿ ಎರಡು ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇನ್ನು ನಾನು ಕಾಯಿ ಹಾಕ್ತೀನಿ, ಹಂಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಬೇಕಾಗುತ್ತೆ ಇದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು ಇದನ್ನು ನೀಟಾಗಿ. ಈಗ ಈ ಬೆಲ್ಲ ಕರಗೋಷ್ಟೊತ್ತಿಗೆ ಅದು ವಿಸಿಲ್ನು ಅದು ಹೋಗುತ್ತೆ ನೋಡಿರಿ. ಈಗ ನಾಲ್ಕು ವಿಸಿಲ್ ಬಂದೈತೆ, ಅದೊಂದು ಸ್ವಲ್ಪ ಇದೆಲ್ಲ ಹೋಗಲಿ, ಹವಾ ಎಲ್ಲ ಹೋಗಲಿ, ಅಷ್ಟೊತ್ತಿಗೆ ಬೆಲ್ಲನೂ ಕರ್ಕೊಳ್ಳುತ್ತೆ. ಫ್ರೆಂಡ್ಸ್, ಇವಾಗ ಬೆಲ್ಲನೂ ಕರಗಿತು ನೋಡಿರಿ ಪೂರ್ತಿ. ಇದಕ್ಕೇ ನಾನು ಒಂದು ಸ್ವಲ್ಪ ಕಾಯಿ ಹಾಕ್ಕೊತೀನಿ ನೋಡಿರಿ, ಕೊಬ್ಬರಿ ತುರಿದಿರೋಂಥದ್ದು. ನಿಮ್ಗೆ ಟೇಸ್ಟಿಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋರಿ, ಹಾಕಿದಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಮುಂದೆ ಮಾಡಿ ಹಾಕೋರಿ ಅಷ್ಟೆ. ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ಹಾಕ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ಹಾಕಿದರೆ ಸಾಕು. ಇದೊಂದು ಸ್ವಲ್ಪ ಹಸಿದು ಕಾಯ್ದು ಹಸಿ ಇರುತ್ತೆ, ಹಸಿದೆಲ್ಲ ಹೋಗೋವರೆಗೂ ಕುದಿಸ್ಕೋಬೇಕು. ಸ್ವಲ್ಪ ಕುದಿಲಿ ಚೆನ್ನಾಗಿ, ಹಸಿ ಕಾಯಿ ಹಾಕಿರ್ತೀವಲ್ಲ ಅದೊಂದು ಸ್ವಲ್ಪ ಕುದಿಬೇಕು. ಫ್ರೆಂಡ್ಸ್, ಇಲ್ಲಿ ನಾನು ಬೆಲ್ಲನ ಸೋಸ್ಕೊಂಡಿಲ್ಲ, ನಾನು ಆರ್ಗ್ಯಾನಿಕ್ ಬೆಲ್ಲ ಹಾಕಿ ನೋಡಿರಿ. ಬೆಲ್ಲ ಅಂದರೆ ಏನು ಹೊಲಸಿಲ್ಲ, ಹಂಗಾಗಿ ನಾನು ಸೋದಿಸ್ಕೊಂಡಿಲ್ಲ. ಬೆಲ್ಲ ಹೊಲಸೈತಿ ಅಂತಂದ್ರೆ ಒಂದು ಸತಿ ಸೋದಿಸ್ಕೊಂಬಿಡ್ರಿ ನೀವು. ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಇದು ಕುದೀತಾ ಇರಲಿ. ಈ ಕಡೆ ವಿಸಿಲ್ನು ಎತ್ತ ನೋಡಂತಾಡ್ರಿ ಏನಾಗೈತೆ ಅಂತೇಳಿ. ಹವಾ ಎಲ್ಲ ಹೋಗೈತೆ ನೋಡಿರಿ, ಹ್ಞೂ ಚೆನ್ನಾಗಿ ಬಂದೈತೆ ನೋಡಿರಿ. ನೋಡಿ ಇಲ್ಲಿ ಹೆಂಗೆ ಕುದೀತಾ ಐತಿ ಇದು, ಕುದೀತಾ ಇರಲಿ ಅದು. ಇದು ನೋಡಿರಿ, ಅಕ್ಕಿ ಬೇಳೆ ಎರಡನ್ನೂ ಬೇಯಕ್ಕಿಟ್ಟಿದ್ವಲ್ಲ, ಇದು ಚೆನ್ನಾಗಾಗೈತೆ, ಸಾಕು. ಇಷ್ಟಾದ್ರೆ ಈಗ ಇದನ್ನು ನಾನು ಇದಕ್ಕೆ ಹಾಕೋತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಹೆಸರು ಬೇಳೆ ಆ ರೈಸು ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ. ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರಲ್ಲೇ ಬಿಡೋದ್ರಿಂದ ಇದನ್ನೇ ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿರಿ. ಇದೇನು ಬೆಲ್ಲದ ಪಾಕ ಮತ್ತು ಕಾಯಿ ಹಾಕ್ಕೊಂಡಿದ್ವಲ್ಲ ಅದನ್ನು ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತೇಳಿ. ಫುಲ್ಲು ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ ಅದೇ ಕಲರೇ ಬಂದೈತೆ. ನಿಮ್ಗೆ ನೀರು ಕಮ್ಮಿ ಅನಿಸಿದ್ರೆ ಅದೇ ಪಾತ್ರೆಗೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೋದು. ಯಾಕಂದರೆ ಇದು ಇನ್ನೂ ಮತ್ತು ಆರ್ದಂಗೆ ಆರ್ದಂಗೆ ಸ್ವಲ್ಪ ಗಟ್ಟಿ ಬರುತ್ತೆ. ಈಗಿದು ಬೆಲ್ಲದ ಪಾಕ ಅನ್ನದ ಜೊತೆಯಲ್ಲಿ ನೀಟಾಗಿ ಹೊಂದ್ಕೋಬೇಕು. ಒಂದು ಕುದಿ ಕುದಿಸ್ಕೋಬೇಕು. ಲಾಸ್ಟಲ್ಲಿ ಇದಕ್ಕೆ ತುಪ್ಪದ ಒಗ್ಗರಣೆ ಕೊಟ್ಟರೆ ಪೊಂಗಲ್ಲು ರೆಡಿ ಆಯ್ತು ನೋಡಿರಿ, ಸ್ವೀಟ್ ಪೊಂಗಲ್ಲು. ಜಾಸ್ತಿನೇ ಆಯ್ತು ಒಂಚೂರು, ಕಮ್ಮಿ ಮಾಡೋಕ್ಕೆ ಹೋದರೆ ಜಾಸ್ತಿನೇ, ಇಂಥವೆಲ್ಲ ಸ್ವಲ್ಪ ಜಾಸ್ತಿನೇ ಆಗ್ಬಿಡ್ತಾವೆ ನೋಡ್ರಿ. ಇದು ಒಂದು ಕುದಿ ಕುದಿಲಿ ಒಂದು ಸ್ವಲ್ಪ ಏಲಕ್ಕಿ ಜಜ್ಜಿಟ್ಕೊತೀನಿ. ನಾನೇನು ತುಪ್ಪದ ಒಗ್ಗರಣೆ ಕೊಡಲ್ಲ, ನಿಮಗೆ ಬೇಕಂದರೆ ನೀವು ತುಪ್ಪದ ಒಗ್ಗರಣೆನ ಕೊಡ್ಬೋದು. ನಾನು ಆಲ್ರೆಡಿ ಆವಾಗಲೇ ತುಪ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ ಚೂರೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಆ್ಯಡ್ ಮಾಡ್ಕೊತೀನಿ ಅಂತ ನಾನು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದು ಕುದೀತಾ ಐತಿ. ಇದಕ್ಕೆ ನಾನು ಒಂದು ಸ್ವಲ್ಪ ಕಾಯಿ ಚೂರನ್ನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕೋರಿ, ಇಲ್ಲ ಅಂದರೆ ಬಿಡ್ಬೋದು. ನಮಗಂತೂ ಫುಲ್ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಹಿಂಗೆ ಮಧ್ಯ ಮಧ್ಯೆ ಕಾಯಿ ಚೂರು ಸಿಗ್ತಾ ಇದ್ರೆ ತಿನ್ಬೇಕಾದ್ರೆ ಸೂಪರಾಗಿರುತ್ತೆ ಟೇಸ್ಟು. ಹಂಗಾಗಿ ನಾನು ಹಾಕ್ಕೊತಾ ಇದ್ದೀನಿ. ಈ ಕಾಯಿ ಚೂರನ್ನು ಬೇಕಾದ್ರೆ ನೀವು ತುಪ್ಪದಲ್ಲಿ ಹುರಿದು ಹಾಕೋಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ನಾನು ಇದು ತುಪ್ಪದ ಒಗ್ಗರಣೆ ಕೊಡ್ತಾ ಇಲ್ಲ ಇದಕ್ಕೆ, ಹಾಗಾಗಿ ನಾನು ಇವಾಗಲೇ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದ್ರೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲನೂ ಹಾಕ್ಕೊಂಡು ತುಪ್ಪದ ಒಗ್ಗರಣೆ ಕೊಡ್ರಿ, ಸೂಪರಾಗಿರುತ್ತೆ. ಈಗ ಇದಕ್ಕೆ ಲಾಸ್ಟಲ್ಲಿ ಒಂದು ಏಲಕ್ಕಿನ ಕುಟ್ಟಿ ಹಾಕ್ಕೊತೀನಿ, ಒಂದು ಎರಡು ಮೂರು. ಫ್ರೆಂಡ್ಸ್, ಇಲ್ಲಿ ನೋಡಿ ಕುದೀತಾ ಐತಿ. ಇಲ್ಲಿ ಒಂದು ಮೂರ್ನಾಲ್ಕು ಏಲಕ್ಕಿನ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ ನೋಡಿರಿ. ಮುಗೀತು ಪಾಯಸ. ಪಾಯಸ ಅಂತೀನಿ ನೋಡ್ರಿ ನಾನು, ಪಾಯಸ ಮಾಡಿ ಮಾಡಿ ಪಾಯಸ ಅಂತಲೇ ಬರ್ತಾಯಿದ್ದು ಬಾಯಿಗೆ. ಪೊಂಗಲ್ ರೆಡಿ ಆಯ್ತು ನೋಡ್ರಿ. ಈಗ ತೆಳ್ಳಗಂತ ಅನಿಸ್ತಿರ್ಬೋದು ನಿಮಗೆ. ಇಲ್ಲಿ ಹೆಸರು ಬೇಳೆ ಮತ್ತು ಅಕ್ಕಿ ಇರೋದ್ರಿಂದ ಬೇಗನೆ ಗಟ್ಟಿ ಆಗುತ್ತೆ. ಪೊಂಗಲ್ಲು ರೆಡಿ ಆಯಿತು, ಸಾಕು. ಈಗ ಸ್ಟವನ್ನು ಆಫ್ ಮಾಡಿಬಿಡ್ತೀನಿ ನೋಡ್ರಿ ನಾನು. ಫ್ರೆಂಡ್ಸ್, ಇಲ್ಲಿ ನೋಡಿ ಇವಾಗ ಪೂಜೆನೂ ಮಾಡಿ ಮುಗಿಸ್ದೆ ನಾನು. ಪಾಯಸ ಮಾಡ್ತಾ ಮಾಡ್ತಾನೆ ಎಲ್ಲ ಅಡುಗೆ ದೇವ್ರ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ಅದು ಸ್ವಲ್ಪ ಕುದಿಯೋಕೆ ಟೈಮ್ ತೊಗೊಂತಿರುತ್ತೆ ನೋಡ್ರಿ. ಆ ಟೈಮಲ್ಲೇ ಬಿಟ್ಟು ಬಂದು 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 ಒಂದು ಸ್ವಲ್ಪ ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡು ಆಲ್ರೆಡಿ ಎಲ್ಲನೂ ಪೂಜೆನೂ ಮಾಡಿದೆ. ಈ ಕಡೆ ಪೂಜೆನೂ ಆಯಿತು, ಆ ಕಡೆ ಸ್ವೀಟು ರೆಡಿ ಆಯಿತು. ಎರಡನ್ನೂ ಮಾಡಿ ಎಡೆನೂ ಹಿಡಿದು ಕಾಯಿ ಒಡೆದು ಇವಾಗ ಊದ್ಗಡ್ಡೆ ಬೆಳಗ್ಗೆ ನಮಸ್ಕಾರ ಹಾಕಿದ್ರೆ ಸಂಕ್ರಮಣದ್ದು ಪೂಜೆ ಮುಗೀತು ನೋಡ್ರಿ. ನಮ್ಮ ಸೈಡು ಯಾವುದ್ರ ಮೇಲೆ ಬಂದಿದ್ದಾನೆ ಸಂಕ್ರಮಣ ಅಂತ ನೋಡಿಕೊಂಡು ಅದನ್ನು ಎಡೆ ಮಾಡ್ತಾರೆ. ಆದರೆ ನನಗೆ ಈ ಸದ್ದು ಗೊತ್ತಿಲ್ಲದಿರೋ ಕಾರಣ ನಾವು ಈ ಕಡೆ ಎಲ್ಲ ಸ್ವಲ್ಪ ಪೊಂಗಲೇ ನೋಡ್ರಿ ಮಾಡೋದು. ನಮ್ಮ ಈ ನಾವಿದ್ದ ಊರಲ್ಲಿ ಹೋಳಿಗೆ ಮಾಡ್ತಾರೆ, ಬಟ್ ನಾನು ಹೋಳಿಗೆ ಮಾಡೋಕ್ಕೆ ಹೋಗಲಿಲ್ಲ. ಪೊಂಗಲ್ ಮಾಡಿಕೊಂಡು ಪೂಜೆ ಮಾಡಿ ಎಡೆ ಹಿಡಿದು ಸಂಕ್ರಾಂತಿ ಹಬ್ಬನ ಮುಗಿಸ್ಕೊಂಡ್ವಿ. ಸಂಜೆ ಅಡುಗೆ ಇನ್ನೇನಿದ್ರು ಎಲ್ಲನೂ ಸಂಜೆನೇ ಮಾಡ್ಕೊಳ್ಳೋದು ನಾನು. ಈ ಸದ್ಯಕ್ಕೆ ನಾನು ಏನೂ ಮಾಡೋಕ್ಕೆ ಹೋಗಲ್ಲ ನೋಡ್ರಿ, ಯಾಕಂದರೆ ಯಾರೂ ಮನೇಲಿ ಇಲ್ದಿರೋ ಕಾರಣ ಒಬ್ಳಿಗೆ ಏನು ಮಾಡೋಕ್ಕೆ ನಂಗೆ ಮನಸ್ಸೂ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ಟೈಮ್ ನೋಡಿರಿ ಎಂಟು ಇಪ್ಪತ್ತಾಗೈತಿ ನೈಟ್. ಈಗ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನಾನು. ಬೆಳಗ್ಗೆ ಪೂಜೆ ಆದಮೇಲೆ ನೈನ ಒಂಚೂರು ಕೆಲಸ ಇತ್ತು ನೋಡಿರಿ, ಹಾಗಾಗಿ ನಾನು ಅರಸೀಕೆರೆಗೆ ಹೋಗೋದಾಯಿತು. ಅದಕ್ಕೆ ಏನು
ಈಗ ಏನೇನು ಕೆಲಸ ಐತೆ ನೆನೆಸ್ಕೊಳ್ರಿ ಒಂದ್ಸಲ.
ವ್ಲಾಗ್ ಏನೂ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಇವಾಗ ಐತಿ ಮತ್ತೆ ಕೆಲಸ. ನೈನಂಗೆ ಡ್ರೆಸ್ ಡ್ರೆಸ್ ಸ್ಟಿಚ್ ಮಾಡ್ಬೇಕು ತಾನೆ,
ಏನೇನಿದಾವೆ? ಮೆಹಂದಿ ಹಾಕ್ಬೇಕು, ಐರನ್ ಮಾಡ್ಬೇಕು.
ಡ್ರೆಸ್ ಸ್ಟಿಚ್ ಮಾಡ್ಬೇಕು.
ನಮ್ಮ ಪಿಂಟು ನೋಡ್ರಿ, ಪಿಂಟು ಗಿಳಿ ನೋಡಕತ್ತಾನ. ಹೇ ಪಿಂಟು, ಹೇ ಪಿಂಟು. ನೈನಂಗೆ ಡ್ರೆಸ್ ಕೊಟ್ಟು ಕಳ್ಸ್ಯಾರ ನೋಡ್ರಿ, ಅದನ್ನು ಐರನ್ ಮಾಡಬೇಕು. ಏ ವೇಲ್ ಕರೆಕ್ಟ್ ಆಗುತ್ತಂತ ಇದು ಮಾಡಿದೆ.
ಹ್ಮ್
ಹ್ಞೂ ನಂದೇ ಮನೆಂದು ಕರೆಕ್ಟಾಗಿ ಎಂಥದೈತಿ ತೊಗೊಂಬರ್ರಿ ಅಂತ ಡ್ರೆಸ್ ಕೊಟ್ಟು ಕಳ್ಸ್ಯಾರ
ಅವರು ಕೊಟ್ಟ ಡ್ರೆಸ್ ಡ್ರೆಸ್ಸು
ತಗೊಳ್ಳಿ.
ಅವ್ರೆ.
ಬಾಡಿಗೆ ಡ್ರೆಸ್ಸಾ?
ಹ್ಮ್
ಅಲ್ಲ, ಬಾಡಿಗೆ ಅಲ್ಲ ಇದು, ಅವ್ರು ಓನಾಗಿ ಮಾಡ್ಸಿರೋದಲ್ವ, ಹಂಗಾಗಿ ಬೇರೆ ಯಾರ್ದೋ ಇದು ಅವ್ರದ್ದು. ಆ ಅಕ್ಕ ಕೊಟ್ಟು ಕಳ್ಸ್ಯಾರಂತ ಅವ್ರದ್ದು.
ಅವ್ರದ್ದೇ.
ಸುಮ್ಮನೆ ಹಾಕಿ ವೇರ್ ಮಾಡಿ ವಾಪಸ್ ಕೊಡೋದು ಅಷ್ಟೇ. ಇದನ್ನು ಸ್ಟಿಚ್ ಮಾಡಿ, ಹಾಂ ಫಂಕ್ಷನ್ ಮುಗಿದ ತಕ್ಷಣ ವಾಪಸ್ ಕೊಡೋದು.
ಫಂಕ್ಷನ್ ಮುಗಿದ ತಕ್ಷಣ ವಾಪಸ್ ಕೊಡೋದು ಕೊಡೋದು ಸರಿ.
ಇದನ್ನು ಸ್ಟಿಚ್ ಮಾಡ್ಬೇಕು ನೋಡಿರಿ ಸ್ವಲ್ಪ ನಯನ ಅಳತೆಗೆ. ಇದೊಂದು ಮತ್ತು ಇದು ಟಾಪ್ ಒಂದಿತ್ತಲ್ಲ ಮೊನ್ನೆ, ಅದೊಂದು ಇದೊಂದು ಟಾಪ್ ಒಂದು ಐರನ್ ಮಾಡಬೇಕು. ಇದನ್ನು ಸಾರಿ ಇದನ್ನು ಐರನ್ ಮಾಡಬೇಕು, ಇದನ್ನು ಸ್ಟಿಚ್ ಮಾಡಬೇಕು, ಇದನ್ನು ಸ್ಟಿಚ್ ಮಾಡಬೇಕು, ಈ ಪ್ಯಾಂಟ್ನ ಐರನ್ ಮಾಡಬೇಕು. ಇಷ್ಟು ಕೆಲಸ ಐತಿ ಅವಳಿಗೆ. ತಲೆಗೆ ಇದು ಹಾಕಿದ್ದು ನೋಡ್ರಿ ಅವಳಿಗೆ.
ಮೆಹಂದಿ ಹಾಕ್ಬೇಕು, ತಲೆಗೆ ಎಣ್ಣೆ ಹಚ್ಬೇಕು, ಕೈ ಕಾಲು ತುಂಬಾ ಮೆಹಂದಿ ಮಾಡ್ಕೋಬೇಕು ಇವಾಗ.
ಕೆಲಸ ಫುಲ್ ಜಾಸ್ತಿ ಐತಿ.
ಅಮ್ಮ, ಹಚ್ಕೊಂಡೆ ಮಲ್ಕೊಬೇಕಾ ಮೆಹಂದಿ?
ಏನು ಹ್ಞೂ ಹ್ಞೂ ಮತ್ತು ಹಚ್ಕೊಂಡೆ ಮಲ್ಕೊಳ್ಳೋದು ಮೆಹಂದಿನ. ಮೆಹಂದಿ ಹಾಕ್ಬೇಕು ನೋಡ್ರಿ, ಯಾಕಂದ್ರೆ ನಯನಂದು ನಾಳೆ ಡಾನ್ಸ್ ಪ್ರೋಗ್ರಾಮ್ ಐತಿ.
ಕಾಲೆಲ್ಲಮ್ಮ
ಹಂಗಾಗಿ ನಯನಂಗೆ ಕರ್ಬೇ ಕರ್ಬೇವೊಂದು ಪ್ಯಾಕ್ ಹಾಕಿದ್ದೆ ನಯನಂಗೆ.
ನೀವು ಮಿಸ್ ಮಾಡ್ದಂಗೆ ಬರ್ಬೇಕು.
ಒಂದು ವಾರ ಒಂದು ವಾರ ಅಲ್ಲ, ಎಂಟು ದಿನ ಆಗಿತ್ತು ನೋಡ್ರಿ, ಹಾಕೋಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಫೂ ಸ್ಕೂಲು ಡಾನ್ಸಿನ ಬಗ್ಗೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ಲು ನಯನ.
ಭಾನುವಾರ ಸ್ಕೂಲ್ ಮಾಡ್ತಿರಲ್ಲ, ಅದಕ್ಕೆ.
ಹಾಗಾಗಿ ಬಳೆ ಎಲ್ಲಿಟ್ಟು ನೀನು?
ಒಳಗಡೆ ಎಲ್ಲ ಏನೇನ್ ಬೇಕು ತಲೆಗೆಲ್ಲ ಎತ್ಕೊಂಡ್ಬಂದಿಟ್ಟೆ.
ಎಲ್ಲ ಎತ್ತಿಟ್ಬಿಟ್ಟೇನು? ಎಲ್ಲ ಬೇಕು ಬೇಕಾಗಿದ್ದ?
ಹ್ಞೂ, ಬೆಳಗ್ಗೆ ಅವನ್ಸ್ ಅವನ್ಸ್ ಏನಾರ ಒಂದು ಬಿಟ್ಟು ಹೋಕಿವ ಅಂತೇಳಿ ಯಾವ ನೆನಪಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಟಿನಿ ನಾನು.
ಹ್ಞೂ ರೆಡಿ ಮಾಡಿಟ್ಟೆ, ಪುಣ್ಯ ಬರಲಿ. ನಮ್ಮ ಮನೆಯವ್ರು ಈಗ ಬಂದಾರ ನೋಡ್ರಿ, ಬೆಳಿಗ್ಗೆ ಕೆಲ್ಸಕ್ಕೆ ಹೋದವ್ರು ಈಗ ಬಂದಾರ. ಮನೆ ಕಿರಣನು ಅದ್ರ ಜೊತೆ ಆಟ ಆಡ್ಕೋತ ಕೂತಾನ ನೋಡ್ರಿ.
ಹಾರ್ಲೆ ಹಾರ್ಲೆ ಹಾರ್ಲೆ.
ಅಡ್ಗೆನ ಮಾಡಿದ್ದೀನಿ ಎಲ್ಲನೂ. ರಾತ್ರಿ ಸಂಕ್ರಮಣ ಆಗೈತೆ ನೋಡ್ರಿ ನಮ್ದು ಈಗ. ಯಾಕಂದ್ರೆ ಬೆಳಗ್ಗೆ ಅವ್ರು ಯಾರೂ ಇರಲಿಲ್ವಲ್ಲ, ಹಂಗಾಗಿ ನಾನೇನು ಜಾಸ್ತಿ ಮಾಡೋಕೆ ಹೋಗಲೇ ಇಲ್ಲ, ಬರೀ ಪೊಂಗಲ್ ಮಾಡಿಕೊಂಡು ಬಿಟ್ಬಿಟ್ಟೆ. ಇದು ದಾಳಿಂಬೆ ಹಣ್ಣು, ಇದಕ್ಕೆ ಸುಲಿದಿದ್ದೆ ಮೊಸರನ್ನಕ್ಕೆ ಇದಕ್ಕೆ ಬೇಕಾಗಿತ್ತು ನೋಡ್ರಿ. ಹಂಗಾಗಿ ಇಲ್ಲಿ ಕೋಸಂಬರಿ ಮಾಡ್ಕೊಂಡು ನೋಡ್ರಿ, ಹೆಸ್ರು ಬೇಳೆ ಕೋಸಂಬರಿ. ನಮ್ಮ ಮನೇಲಿ ಬೆಳಗ್ಗೆ ಮಧ್ಯಾಹ್ನ ಇರುವುದೇ ಇಲ್ಲ ಅವ್ರು ಊಟಕ್ಕೆ, ಹಂಗಾಗಿ ನಾನು ಒಬ್ಳಿಗೆ ಏನು ಮಾಡ್ಕೊಳ್ಳೋದಂತ ಅಂದ್ಕೊಂಡು ನಾನು ಮಾಡಿರಲಿಲ್ಲ ಮಾಡಿರಲಿಲ್ಲ ಬೆಳಗ್ಗೆ. ಈಗ ರಾತ್ರಿಗೆ ಎಲ್ಲನೂ ಅಡುಗೆನ ಮಾಡ್ಕೊಂಡಿದ್ದೀನಿ. ಹೆಸ್ರು ಬೇಳೆ ಕೋಸಂಬರಿ ಮಾಡ್ಕೊಂಡಿದ್ದೀನಿ, ಮತ್ತು ಮೊಸರನ್ನ ಮಾಡ್ಕೊಂಡಿದ್ದೀನಿ ನೋಡಿರಿ.
ಹ್ಞೂ, ಅಂದ್ರೆ ಬೆಳಗ್ಗಿಂದ ಬೇಗ ಹೋಗ್ಕೊಂಡು ಎಲ್ಲ ಡೆಲಿವರಿ ಬೇಕಲ್ಲ.
ಒಂಚೂರು ಎಷ್ಟು ಮೊಸರನ್ನ, ಕೋಸಂಬರಿ, ಒಂದಿಷ್ಟು ಮೊಸರನ್ನ ಮಾಡ್ಕೊಂಡಿದ್ದೀನಿ. ಇದು ಪೊಂಗಲ್ ನೋಡಿರಿ, ಬೆಳಿಗ್ಗೆದೇನೆ ಬೆಳಿಗ್ಗೆ ಮಾಡಿದ್ನಲ್ಲ ಅದೇ ಪೊಂಗಲ್ಲು. ಇದು ಬಂದು ಚಿತ್ರಾನ್ನ ನೋಡಿರಿ. ಇದನ್ನು ಪಕ್ಕದ ಮನೆಯವ್ರದ್ದು ಪ್ಲೇಟ್ ಇತ್ತಲ್ಲ, ಅವರು ಬೆಳಗ್ಗೆ ಅವರು ಒಬ್ಬಿಟ್ಟು ಮಾಡಿದ್ರು ನೋಡಿರಿ, ಅವರು ಬೆಳಗ್ಗೆ ಕೊಟ್ಟು ಕಳಿಸಿದ್ರು. ನಾನು ಈಗ ಮಾಡಿ ಈಗ ಕೊಟ್ಟು ಕಳಿಸಿ ನೋಡಿರಿ ಅವರಿಗೆ. ಅದಕ್ಕೆ ತೋಡಿದ್ನಲ್ಲ, ಅದಕ್ಕೆ ಅದೊಂಚೂರು ಆ ಕಡೆ ಈ ಕಡೆ ಆಗೈತಿ. ಚಿತ್ರಾನ್ನ ನೋಡಿರಿ.
ಮಾಮೂಲಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಇದು ಮಾವಿನಕಾಯಿ ಅಂತೀನಿ ನೋಡ್ರಿ ನಾನು, ನಿಂಬೆಹಣ್ಣಿನ ಚಿತ್ರಾನ್ನ. ಇಷ್ಟು ಅಡುಗೆನ ಮಾಡ್ಕೊಂಡಿದ್ದೀನಿ. ಈಗ ಊಟ ಮಾಡಬೇಕು, ಟೈಮ್ ಆಲ್ರೆಡಿ ಜಾಸ್ತಿ ಆಗೈತಿ. ಊಟ ತೊಗೊಂಬರ್ದಾರೆ ಊಟಕ್ಕೆ?
ಹ್ಞೂ ತೋ.
ಹ್ಞೂ ಸರಿ ಬರ್ರಿ, ತೊಗೊಬರ್ರಿ. ಒಬ್ಬರು ಒಂದೊಂದು ಬಡ ಬಡ ತೊಗೊಂಡ್ರೆ ಆಗುತ್ತೆ ಎಲ್ಲ ಅಷ್ಟು ಇಲ್ಲಿ ತೊಗೊಂಬರ್ದವ್ರು.
ಪಿಂಟನ್ ಪಿಂಟನ್ ಸಾಲಿ ತೋರ್ಸು.
ಹಾಂ, ಪಿಂಟೆ ಸಾಲಿ ಕಲಿ ಆತ ನೋಡ್ರಿ.
ಪಿಂಟನ್ ಸಾಲಿ ತೋರ್ಸು.
ಕುಯ್ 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 ಅಂತ ನಾನು ನೋಡೋದೇ ಇಲ್ಲವ.
ಆನ್ಲೈನ್ ಕ್ಲಾಸ್.
ನಮ್ಮ ಆ ಪಿಂಟೆ ಇದ್ ನೋಡ್ರಿ, ಗನ ಚಂದ ನೋಡ್ತಿದ್ದೆ ಇಂಥವೆಲ್ಲ.
ನೋಡೋಣ.
ಇವ ನೋಡೋದಿಲ್ಲಿವ ನೋಡೋದಿಲ್ಲಿವ ನಮ್ಮ ಕಡೆ.
ಅವ್ರ ಕಡೆ ನೋಡು, ಅವ್ರ ಕಡೆ ನೋಡು.
ಪಿಂಟು ಪಿಂಟು, ನಾನು ಯಾವುದೇ ಕಾರಣಕ್ಕೂ ಕೂಗಿದ್ರೆ ಮಿಸ್ಸೇ ಮಾಡಲ್ಲ ನೋಡ್ರಿ. ಕಾಯ್ ಕಾಯ್ ಅಂತಾನಲ್ಲೇ, ಏನೋ ಅಂತ ಕೇಳ್ತಾನೆ.
ಏನು ಅಂತ ಕೇಳ್ತಾರೆ.
ಬರ್ರಿ ಊಟ ಮಾಡೋವಂತ ಟೈಮ್ ಆಗೈತಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಊಟ ನಡೀತು. ಚಿತ್ರಾನ್ನ, ಮೊಸರನ್ನ, ಕೋಸಂಬರಿ, ಪೊಂಗಲ್ಲು.
ನೀವು ಒಂದ್ಸತಿ ಅರ್ಥ ಆಯ್ತು ನಿನಗೆ.
ಒಟ್ಟು ಸ್ವಲ್ಪ ನಾನು.
ಎಲ್ಲರೂ ಊಟ ಮಾಡತ್ತಾರ.
ಅಮ್ಮ, ಇಲ್ಲಿ ನೋಡಮ್ಮ ಇವನ್ನ, ಇಲ್ಲಿ ನೋಡು.
ಏನು ಮಾಡ್ದ? ಚೆಲ್ಲಾಡಿದ್ನ? ಅವ್ನು ಬೌಲಿಗೆ ಹಾಕಿ ಕೊಡ್ಬೇಕಿಲ್ಲ ನೀವು, ಯಾಕೆ ನೀವು ಹಂಗೆ ಇದು ಮಾಡತ್ತೀರಿ ಈಗ?
ಹೇಳು ಹೇಳಿ ಮಾತು ಹೇಳು ಅವ್ನಿಗೆ ಫಸ್ಟ್.
ಹಿಡ್ಯಾ.
ಏ ಅವನಿಗೂ ಹೊಟ್ಟೆಸ್ತೈತೆ, ಹಾಕಿ ಕೊಡ್ರಿ ಮತ್ತೆ.
ಅಲ್ಲಿ ಅವ್ನ ಮಾತು ನಿಮ್ಮ ಮಾತು ಹೇಳು.
ಏನು ನಮ್ಮ ಮಾತನಾಗ ಹೇಳೋಣ?
ಈಗ ಇಲ್ಲಿ ಚಲ್ದ, ಇಲ್ಲಿ ಚಲ್ದ, ಇಲ್ಲಿ ಚಲ್ದ.
ಪಿಂಟು, ಏ ಪಿಂಟು, ಪಿಂಟು ಕೇಳಲ್ಲವ ಈಗ.
ಮತ್ತೆ ಇಲ್ಲಿ
ಅವನಿಗೂ ಹೊಟ್ಟೆಸ್ತೈತೆ, ಅವ ಊಟ ಮಾಡೋದು ಬೇಡನು.
ಸುತ್ತಾಕಿದ ಇಲ್ಲಿ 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 ಹಾಕಿಲ್ಲ, ಅದಕ್ಕ ಎಲ್ಲ ಕಡೆ ಚಲ್ಬೇಕಿಸದ್ ರೈಸ್.
ನಮ್ಮ ಮನೆಯವ್ರ ಸ್ಪೆಷಲ್ ತಟ್ಟೆ ಒಬ್ಬಿಟ್ಟು ಹಾಕೊಂಡ್ರು, ಪಕ್ಕದ ಮನೆಯವ್ರು ಒಬ್ಬಿಟ್ಟು ಅಂದ್ರೆ
ಶುರು ಮಾಡೋಣ.
ತಡಿ. ಏ ವಿಶ್ ಮಾಡೋಣ ಸಂಕ್ರಾಂತಿಗೆ.
ಏನು ಇಷ್ಟ ಮಾಡ್ಬೇಕು?
ಇವತ್ತಲ್ಲ.
ವಾ ದೇವ್ರೇ,
ಅಮ್ಮ, ಕರೆಕ್ಟು ಸ್ಕೂಲ್ ಐತೆ ಅಂತ ಮರ್ತೇ ಬಿಟ್ಟಿವಿ.
ಇವತ್ತು ಸ್ಕೂಲ್ ಇರಲಿಲ್ಲ ಅಂತಂದ್ರೆ ನಾ ಏನ ಫುಲ್ ಚಂದಾಗಿ ರೆಡಿಯಾಗಿ ಎಳ್ಳು ಬೀರಕ್ಕೆ ಹೋಗಿದ್ ನೋಡ್ರಿ.
ನಾ ಮರಾಠಿಗಲ್ಲ,
ಎಂತ ಗುಣ
ಹ್ಞೂ
ಮರಾಠಿಗಲ್ಲ ತಿಳುಗುಳಿಗೆ ಗೋಡ್ಗಳು ಬೋಲ.
ಏ ಹೇಳ್ರಿ, ವಿಶ್ ಮಾಡ್ರಿ.
ಅಮ್ಮ, ನಮ್ಮ ಸ್ಕೂಲೆಲ್ಲ ಫ್ರೆಂಡ್ಸು ಎಳ್ಳು ಬೀರು ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಿದ್ರು.
ಹ್ಞೂ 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 ಹೇಳ್ರಿ.
ನಾವು ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತೀವಿ.
ಹ್ಞೂ ಸರಿ.
ನಾವು ತಿಳುಗುಳಿಗೆ ಗೋಡ್ಗಳು ಬೋಲ.
ಯಾವ್ದು ಯಾವ ಯಾವ ಭಾಷೆ ಇದು?
ಮರಾಠಿ ಭಾಷೆ.
ಮರಾಠಿ ಭಾಷೆ ಅಂತ ನೋಡ್ರಿ.
ತಿಳುಗುಳಿಗೆ ಗೋಡ್ಗೋಡ್ ಬೋಲ.
ಹ್ಞೂ ಮರಾಠಿಯಾಗೂ ವಿಶ್ ಮಾಡಿದ್ ನೋಡ್ರಿ ನಮ್ಮ ತಮ್ಮ ನಿಮಗೆ. ಏ ಈ ಹಿಂದಿ ಒಳಗೆ ಏನಂತಾರ?
ಹ್ಮ್
ಹಿಂದಿ ಒಳಗೆ ಏನಂತಾರೆ?
ಅದು ಮಕರ ಸಂಕ್ರಾಂತಿ ಹಾರ್ದಿಕ ಶುಭೇಚ್ಛ.
ಇವ ಹೇಳ್ತಾನೆ, ಇವ ಹೇಳ್ತಾನ.
ಹಿಂದಿ ಹೇ
ಮಕರ ಸಂಕ್ರಾಂತಿ ಹಾರ್ದಿಕ ಶುಭೇಚ್ಛ ಅಷ್ಟೇ.
ಹ್ಞೂ
ಹ್ಞೂ ಪಿಂಟು ಹೇಳಪ್ಪ ನೀನು.
ನೀನು ಹೇಳು ಪಿಂಟು.
ಪಿಂಟು, ನೀ ಹೇಳು ನಿನ್ನ ಭಾಷೆ.
ಪಿಂಟು, ಪಿಂಟುಗೆ ಒಂದು ಬೌಲ್ ಕೊಡ್ಬೇಕು ನೋಡ್ರಿ ಅವನಿಗೆ.
ನೋಡ ಹೇಳ್ತ.
ಹೇಳ್ತಾ ಅಲ್ಲೇ ಹೇಳಿದ್ನಲ್ಲ ಪಿಂಟು, ಪಿಂಟುಗೊಂದು ಬೌಲ್ ತೊಗೊಂಡಿಲ್ಲ, ನನಗೆ ಒಂದಿನ.
ಅಮ್ಮ, ಸುಮ್ಮನಿರಮ್ಮ ಪ್ಲೀಸ್.
ಹಾಂ ಅದ್ರಾಗ ಉಣಿಸ್ ತಿನ್ಸ್ಕೊಂತೀಯ ಮತ್ತು ಚಲ್ತಾನ ಹಂಗೆ ಹಿಂಗೆ ಅಂತೀಯ
ಹ್ಮ್ ನೋಡು, ಆಗಿ ತಿಂತವ್ ಸುಮ್ಮನೆ.
ನೋಡು. ಬೇಕಂದ್ರೆ ಅದಕ್ಕೆ ನೋಡಲ್ಲ, ನೋಡು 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 ನೋಡು.
ಅಲ್ಲಿ ಅಲ್ಲಿ ಅಲ್ಲಿ
ಆ ಬೌಲ್ ತಂದಿಟ್ಟ ತಕ್ಷಣ ಹೆಂಗೆ ಬರ್ತದು ಪಾಪ, ಅದು ಗೊತ್ತು. ಹಾಕ್ರಿ ಒಂಚೂರು ಪೊಂಗಲ್ ಹಾಕ್ರಿ ಅದಕ್ಕೆ.
ಪವನ್ ಬೇಡ, ರೈಸ್ ಹಾಕ್ಬಿಡು.
ಏ ರೈಸ್ ಮೆತ್ತಗಾಗಿಲ್ಲ.
ಕೋಶಿಂಬೀರಿ ಹಾಕ್ಬಿಡು, ಕೋಶಿಂಬೀರಿ ಹಾಕ್ಬಿಡು. ಏನ ಕೋಶಿಂಬೀರಿ ಹಾಕ್ಬಿಡು ಒಂಚೂರು.
ನಾವು ತಿನ್ನಲ್ಲ ಕೋಸಂಬರಿ.
ಪಿಂಟು
ಇವಾಗ ನಾನು ಜಾಯಿನ್ ಆಗೋದು ಊಟಕ್ಕೆ.
ಬಾ, ನೀನು ಬಾ.
ನೀವು ಹೇಳಿದ್ರೆ ನಾನು ಬರೋದೇ ಇಲ್ಲ.
ಏನ
ನನಗೆ ನೋಡ್ರಿ ಹೆಂಗೆ ಹಾಕ್ಯಾರ, ಅರ್ಧಂಬರ್ಧ ಹಾಕಿಟ್ರು ನನಗೆ. ಬರೀ ಪೊಂಗಲು, ಮೊಸರನ್ನ, ಕೋಸಂಬರಿ ಇಷ್ಟೇ ಹಾಕಿರೋದು.
ಬರ್ರಿ ಬಿಡು, ಬೇಜಾರ ಬೇಡ. ಈಗ ಹಿಡಿ ಹಿಡಿ ಹಿಡಿ.
ಹ್ಞೂ ಹಾಕ್ರಿ ಹಾಕ್ರಿ ಹಾಕ್ರಿ.
ಹ್ಞೂ, ಸಾಕು.
ಪಿಂಟು, ನಿನಗೂ ಹಾಕ್ತೀನಿ ತಡಿ.
ಹ್ಮ್ ನಂಗೆ ನಂಗೆ
ಮೊಸರನ್ನ ಮೊಸರನ್ನ ಹಾಕ್ರಿ ಅವನಿಗೆ, ಮೆತ್ತಗೈತೆ ಮೊಸರನ್ನ ತಿಂತಾನೆ.
ಹ್ಞೂ, ಹಿಡಿ.
ಹ್ಞೂ ಹ್ಞೂ
ಹಾಗೆ ಇಡು. ಪಿಂಟು, ಮೊಸರನ್ನ ಹಾಕ್ಲ್ಯಾ? ನೀನೇ ಕೇಳ್ಬೇಕು ಅವನ್ನ.
ನೋಡ್ರಿ ನೋಡಪ್ಪ ಬಕಾಸು.
ಹೊಟ್ಟೆ ಹಸ್ದೈತೆ ಪಾಪ ಅದಕ್ಕೆ.
ಹ್ಞೂ, ತೋ, ಮೊಸರನ್ನ ಹಾಕ್ತೀನಿ ನೋಡು, ಈರುಳ್ಳಿ.
ಫ್ರೆಂಡ್ಸ್, ಈಗ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಮತ್ತೆ ಒಂದ್ಸತಿ ಹೇಳ್ತೀನಿ, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ.
ಆಲ್ರೆಡಿ ಬೆಳಿಗ್ಗೆ ವಿಶ್ ಮಾಡಿದ್ದೀನಿ, ನಮ್ಮ ಪಿಂಟುನೂ ಹೇಳಿದ್ ನೋಡ್ರಿ.
ಹ್ಮ್ ಹ್ಞೂ ಅವನು ಹೇಳ್ದ, ಅವನು ಹೇಳ್ದ.
ಈಗ ಮತ್ತೆ ಸತಿ ವಿಶ್. ಮುಗಿದ ಹಬ್ಬ ಇವತ್ತು ನಮ್ದು ಇಷ್ಟೇ ನೋಡ್ರಿ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಊಟನ ಮಾಡೋದು.
ಹೇಳು ನೋಡಿ, ಹೇಳು ಅಂತ ಹೇಳು.
ಪಿಂಟು, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳಪ್ಪ ಪಿಂಟು. ಉಣ್ಣಾಕತ್ತೀನಿ, ಮಾತಾಡ್ಸ್ಬೇಡ ನನ್ನಂತ ನಾವು ಇದು ಹೊಟ್ಟೆ ಬರ್ಲಕ್ಕಾದ.
ವಾ.
ಫ್ರೆಂಡ್ಸ್, ನಮ್ಮ ಮನೆ ಸಂಕ್ರಮಣ ಹಿಂಗಿತ್ತು. ನಿಮ್ಮ ಮನೇಲಿ ಹೆಂಗಾಯಿತು ಮತ್ತು ಯಾವ ಥರದ ಸ್ವೀಟ್ ಮಾಡಿದ್ರಿ ಅಂತೇಳಿ ಶೇರ್ ಮಾಡಿರಿ ಕಮೆಂಟ್ ಮುಖಾಂತರ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching. Bye.